ಚೆನ್ನಾಗಿದೆ. ಅಂಕಿತಾ ಸೂಪರ್ ಆಗಿ ಮಾಡಿದಾಳೆ, ತುಂಬಾ ಇಷ್ಟ ಆಯ್ತು.
Nice nice movie, nice concept.
ಹಿಂಗೆ ಹಿಂಗೆ ಇದೆ.
ಮೂವಿ ಮಾತ್ರ ಸೂಪರ್ ಆಗಿತ್ತು. ಡೈರೆಕ್ಷನ್ ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ. ರಂಜಿತ್ ಸರ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ.
ತುಂಬಾ ಚೆನ್ನಾಗಿದೆ ಸರ್. ಧರ್ಮದ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಹೊಸ ಟ್ಯಾಲೆಂಟ್ಗಳು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಇಷ್ಟ ಆಯ್ತು ಸಿನಿಮಾ.
ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಕ್ಲೈಮ್ಯಾಕ್ಸ್ ಸೀನು ತುಂಬ ಚೆನ್ನಾಗಿತ್ತು. ಎಲ್ಲರೂ ನೋಡಿ ಹರಸಿ ಹಾರೈಸಿ ಅಂತ ಇಷ್ಟಪಡ್ತೀನಿ ಅಷ್ಟೇ. Thank you.
ಇದರಲ್ಲಿ ಹೀರೋನೇ ಬಂದು ಕತೆ. ಯಾಕಪ್ಪ ಅಂದರೆ ಒಂದು ಹಿಂದೂ ಮುಸ್ಲಿಂ ಬಗ್ಗೆ ಏನು ಇವತ್ತು ನಡೀತಾ ಇದೆ ಆಚೆ ಆಗಲಿ ಇದಾಗಲಿ ಅದನ್ನ ತೀವ್ರವಾಗಿ ತುಂಬ ಆಳವಾಗಿ ತೋರಿಸಿದ್ದಾರೆ. ಮತ್ತು ಇದ್ರದ್ದು ಸಖತ್ ಮೀನಿಂಗ್ ತುಂಬ ಚೆನ್ನಾಗಿದೆ. ಆಮೇಲೆ ಇನ್ನೊಂದೇನು ಅಂದರೆ ಇದರಲ್ಲಿ ಬಂದ್ಬಿಟ್ಟು ಒಂದು ಸ್ಕ್ರೀನ್ ಪ್ಲೇ ಒಂದು ಸ್ಕ್ರೀನ್ ಪ್ಲೇ ಆಗಲಿ, ಆಮೇಲೆ ಕತೆ ಹೇಳಿರೋ ವಿಧಾನ ಆಗಲಿ, ಹೋಗ್ತಾ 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 ಆ ಒಳಗಡೆ ಕರ್ಕೊಂಡು ಹೋಗೋ ಇದು ವೇನೇ ಬೇರೆ. ತುಂಬ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಫಿಲಮ್ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಿ, ಕತೆ ಗೆಲ್ಲಿ. Thank you.
Thank you, thank you.
ಒಳ್ಳೇದಾಗಲಿ.
ವಿಷಯ ಚೆನ್ನಾಗಿ ಹೇಳಿದ್ದಾರೆ. ಡೈರೆಕ್ಷನ್ ಆಗಲಿ, ಆ್ಯಕ್ಟಿಂಗ್ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಡಿಯನ್ಸ್ ನೋಡಬೇಕು, ಗುಡ್ ಸೆನ್ಸ್ ನೋಡಿ ಆಲೋಚನೆ ಮಾಡ್ತಾರೆ. ಖಂಡಿತ ಕನ್ನಡ ಒಳ್ಳೆ
ಏನು ಇಷ್ಟ ಆಯಿತು ಸರ್ ಸಿನಿಮಾದಲ್ಲಿ?
ಅದೇ ಹೇಳಿದ್ನಲ್ಲ, ಎರಡು ಧರ್ಮದ ಬಗ್ಗೆ ಆದ್ರೂ ಅವರು ಏನು ಹೇಳಕ್ಕೆ ಹೊರಟಿದ್ದಾರೆ, ಆಮೇಲೆ ಅವ್ರು ಹೇಳಿರೋ ರೀತಿ ತುಂಬ ಸೆನ್ಸಿಬಲ್. ಡೈರೆಕ್ಷನ್ ಇದು ಕಾಣಿಸ್ತದೆ, ಬಟ್ ಪೂರಕವಾಗಿ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಆಗಲಿ ಹೀರೋಯಿನ್ ಆಗಲಿ ಖಂಡಿತ ನೋಡಿ, ಒಳ್ಳೆ ಚಿತ್ರ.
Thanks.
ಆಮೇಲೆ ಒಂದು ಥಾಟ್ ಪ್ರೊಸೆಸಲ್ಲಿದೆ, ಆ ಥಾಟ್ನ ನೋಡಿ.
ಏನು ಇಷ್ಟ ಆಯಿತು? ಲವ್ ಫಿಲಮ್ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಸಮೇತ ನೋಡ್ಬೋದು, ತುಂಬ ಚೆನ್ನಾಗಿದೆ.
ಸರ್ ಹೇಗಿದೆ ಸರ್? ಸರ್ ಸರ್ ಸಿನಿಮಾ ಹೇಗಿದೆ? ಸರ್ ಸಿನಿಮಾ ಹೇಗಿದೆ?
ಚೆನ್ನಾಗಿದೆ, ತುಂಬ ತುಂಬ ಸಂತೋಷ ಆಯಿತು. ಮ್ಯೂಸಿಕ್ಕು, ಆ್ಯಕ್ಟಿಂಗು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. All the success.
Sir
ತುಂಬ ದಿನಗಳ ಮೇಲೆ ಫಿಲಮ್ ತುಂಬ ಚೆನ್ನಾಗಿದೆ. ಹೊಸ ಹೀರೋಯಿನ್ ಅಂತ ಅನಿಸ್ತಾ ಇಲ್ಲ, ಮತ್ತು ಹೀರೋನು ತುಂಬಾ ಒಳ್ಳೆಯ ಅಭಿನಯ ಮಾಡೋರೆ. ಫಿಲಮಲ್ಲಿ ಕುತೂಹಲ ಏನಾಗುತ್ತೋ ಏನಾಗುತ್ತೋ ಅಂತ ಒಂದು ಕ್ಯೂರಿಯಾಸಿಟಿ ಇದೆ. ಫಿಲಮ್ ತುಂಬಾ ಮನಸ್ಸಿಗೆ ತುಂಬಾ ಮುಟ್ಟುತ್ತೆ, ಮತ್ತೆ ಮತ್ತೆ ನೋಡಬೇಕು ಅಂತ ಅನಿಸುತ್ತೆ. ನಾನು ಇನ್ನೊಂದ್ಸತಿ ಚಾನ್ಸ್ ಸಿಕ್ಕಿದಾಗ ಬಂದು ನೋಡ್ತೀನಿ ಖಂಡಿತ.
ಸರ್ ಹೆಂಗಿದೆ ಸರ್ ಸಿನಿಮಾ? ಸರ್ ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ? ಸರ್ ಸಿನಿಮಾ ಹೇಗಿದೆ ಸರ್? ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಸಿನಿಮಾ ಒಳ್ಳೆ ಲವ್ ಸ್ಟೋರಿ ಇದೆ, ಚೆನ್ನಾಗಿದೆ. ಹೊಸ ಡೈರೆಕ್ಟ್ರು, ಹೊಸ ಇದು ಮ್ಯೂಸಿಕ್ ಡೈರೆಕ್ಟ್ರು, ಹೀರೋ ಹೀರೋಯಿನ್ ಎಲ್ಲ ಹೊಸಬ್ರು, ಚೆನ್ನಾಗಿ ಮಾಡಿದ್ದಾರೆ. ಅದು ನೋಡ್ಬೋದು. ಈ ಥರ ಹೊಸ ಹೊಸ ಡೈರೆಕ್ಟರ್ ಹೊಸ ಹೊಸ ಕಥೆ ಇಟ್ಕೊಂಡು ಚಿತ್ರರಂಗ ಬರೋದ್ರಿಂದ ಚಿತ್ರರಂಗ ಒಂದು ಬೆಳೀತದೆ. ಆ ಜನಗೂ ಸ್ವಲ್ಪ ಇದಾಗುತ್ತೆ ಸರ್. ಈಗ ಹೊಸ ಹೊಸ ಕಾನ್ಸೆಪ್ಟ್ ಬರ್ತಾರೆ ಡೈರೆಕ್ಟ್ರುಗಳು, ಹೊಸ ಹೊಸ ಏನೋ ಮಾಡಬೇಕು, ಏನೋ ಹೊಸತನ ಇರಬೇಕು, ಜನಗಳಿಗೂ ಒಂದು ಥಿಯೇಟ್ರ್ ಬರೋ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ಇಂಟ್ರೆಸ್ಟ್ ಬರ್ತಾ ಇದ್ದಾರೆ. ಅವೆಲ್ಲ ಇದಕ್ಕೂ ಒಳ್ಳೇದಾಗಲಿ. ಜನರು ಮತ್ತು ಥಿಯೇಟ್ರಿಗೆ ಒಂದು ಫಿಲಮ್ ನೋಡ್ಬೇಕು ಬಂದು.